ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮನೇಲಿ ಏನೇನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ಅಂದಮೇಲೆ ಮನೆ ಕೆಲಸ ಮಾಡ್ದಿರ ಇರೋಕ್ಕಾಗಲ್ವಲ್ಲ ಫ್ರೆಂಡ್ಸ್. ಮನೇಲಿ ಎಷ್ಟು ಕೆಲಸ ಮಾಡ್ತಾಯಿದ್ರೂ ಮುಗಿಯೋದೇ ಇಲ್ಲ, ಕೆಲಸ ಇದ್ದೇ ಇರುತ್ತೆ. ಇವತ್ತು ನನಗೆ ಫ್ರೀನೇ ಇಲ್ಲ ಫ್ರೆಂಡ್ಸ್. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಫ್ರೀನೇ ಇರಲಿಲ್ಲ. ಇವಾಗ ನಾನು ಮನೆಯೆಲ್ಲ ಧೂಳು ಎಲ್ಲ ಒಡೆದಿದ್ದಾಯಿತು ಫ್ರೆಂಡ್ಸ್. ಕಿಚನ್ ಕೂಡ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಬಂದೆ ಫ್ರೆಂಡ್ಸ್. ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಬಂದು ಇವಾಗ ನಾನು ಮನೆಗೆ ಮ್ಯಾಪ್ ಹಾಕ್ತಾಯಿದ್ದೀನಿ. ನಾನು ಒಂದು ಬಕೆಟಲ್ಲಿ ನೀರು ತೊಗೊತೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಪೆನಾಯಿಲ್ ಸ್ವಲ್ಪ ಮತ್ತು ಸ್ವಲ್ಪ ಗಂಜಲ ಹಾಕ್ಕೊಂಡು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಬರ್ತೀನಿ. ನಾನು ನಾನ್ ವೆಜ್ಜು ಈ ಥರ ಮಾಡಿದಾಗೆಲ್ಲ ಗಂಜಲ ಹಾಕ್ಕೊಂಡೇ ಒರೆಸ್ಕೊಂಬರ್ತೀನಿ ಫ್ರೆಂಡ್ಸ್. ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ದಿವಸ ಏನು ಹಾಕಲ್ಲ, ವಾರಕ್ಕೊಂದು ಎರಡು ಸರಿ, ಸೋಮವಾರ ಗುರುವಾರ ಈ ಥರ ನಾನು ನಾನ್ ವೆಜ್ ಯಾವಾಗ ಯಾವಾಗ ಮಾಡಿರ್ತೀನಿ ಅವಾಗೆಲ್ಲ ಗಂಜಲ ಹಾಕ್ಕೊಂಡು ಕ್ಲೀನಾಗಿ ಮನೆಯೆಲ್ಲ ಒರೆಸ್ಕೊಂಬರ್ತೀನಿ. ನಾನು ಎರಡು ಸರಿ ಒರೆಸ್ತೀನಿ ಫ್ರೆಂಡ್ಸ್. ನನಗೆ ಎರಡು ಸರಿ ಒರೆಸಿ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಒಂದು ಸರಿ ನೀರು ನೀರು ಒರೆಸ್ಕೊಂಬರ್ತೀನಿ. ಆಮೇಲೆ ಮ್ಯಾಪ್ನ ಗಟ್ಟಿಯಾಗಿ ಹಿಂಡ್ಬಿಟ್ಟು ಇನ್ನೊಂದು ಸರಿ ಒರೆಸ್ಕೊಂಬರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಮೇಲೆ ಮನೆಯೆಲ್ಲ ಒರೆಸಿದಾದ್ಮೇಲೆ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಅದನ್ನು ಕೂಡ ಎಲ್ಲ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ ಪಾತ್ರೆ ಎಲ್ಲನೂ. ಮನೇಲಿ ಕಿಚನ್ನು, ದೇವ್ರ ಮನೆ, ರೂಮು ಇವೆಲ್ಲ ಕ್ಲೀನ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಫ್ರೆಂಡ್. ನಾನು ಹದಿನೈದು ದಿವ್ಸಕ್ಕೊಂದ್ಸರಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಇವತ್ತು ಅದೇ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದಕ್ಕೋಸ್ಕರ ನನಗೆ ಇವತ್ತು ಬಿಡುನೇ ಇರಲಿಲ್ಲ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡ್ಕೊಂಬರೋತ್ತಲ್ಲಿ ಸಾಕು ಸಾಕಾಗೋಗಿತ್ತು. ಇನ್ನು ಬಟ್ಟೆ ಕೂಡ ವಾಶ್ ಮಾಡಬೇಕು. ನೆನ್ನೆ ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿದ್ದೆ, ಅದನ್ನು ಕೂಡ ತೊಗೊಂಬರ್ಬೇಕು. ಹಾಗೆ ಬಟ್ಟೆ ಕೂಡ ವಾಶ್ ಮಾಡಬೇಕು. ನಾನು ಇವಾಗ ಪಾತ್ರೆ ಕೂಡ ನೀಟಾಗಿ ತೊಳ್ಕೊಂಡು ಹಂಗೆ ಸಿಂಕೆಲ್ಲ ನೀಟಾಗಿ ತೊಳೆದಿಕ್ಬಿಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಸಿಂಕೆಲ್ಲ ನೀಟಾಗಿ ತೊಳೆದು ನಲ್ಲಿ ಎಲ್ಲ ನೀಟಾಗಿ ತೊಳೆದು ಬಿಡ್ತೀನಿ. ನಾನು ಯಾವಾಗೂ ಪಾತ್ರೆ ತೊಳೆದಾಗ ಯಾವಾಗೂ ಸಿಂಕ್ ನೀಟಾಗಿ ತೊಳ್ಕೊತೀನಿ. ಆಮೇಲೆ ಮಧ್ಯಾಹ್ನ ಊಟ ಬಂದು ನಾನು ಸೊಪ್ಪು ಸಾರು ಮತ್ತು ಸ್ವಲ್ಪ ಉಪ್ಪಿನಕಾಯಿ, ಸೊ ಅನ್ನ, ಒಂದು ಮಾವಿನಕಾಯಿ ಇತ್ತು ಫ್ರೆಂಡ್ಸ್. ಈ ಸೀಸನ್ ಲಾಸ್ಟ್ ಮಾವಿನಕಾಯಿ ಅಮ್ಮ ಊರಿನಿಂದ ಕೊಟ್ಟು ಕಳಿಸಿದ್ರು. ಹಿಂದಿನ ವೀಡಿಯೋದಲ್ಲಿ ಕೂಡ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಇದು ಲಾಸ್ಟ್ ಮಾವಿನಕಾಯಿ ಸೀಸನಲ್ಲಿ. ಅದು ಒಂದೇ ಒಂದಿತ್ತು, ಅದು ನಂಚ್ಕೊಳಕ್ಕೆ ಅಂತ ತಗೊಂಡಿದ್ದೀನಿ. ಆಮೇಲೆ ಮೊನ್ನೆ ಡಿ ಮಾರ್ಟ್ಗೆ ಹೋದಾಗ ಆನಿಯನ್ ಚಾಪರ್ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ದೆ. ಅದು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ ಹಾಕಿದ್ದೀನಿ. ಹಾಕ್ಬಿಟ್ಟು ಕ್ಯಾಪ್ನ ಕ್ಲೋಸ್ ಮಾಡಬೇಕು. ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಟೈಟಾಗಿ ಕ್ಯಾಪ್ನ ಹಾಕ್ಕೊಬೇಕು. ಟೈಟಾಗಿ ಕ್ಯಾಪ್ ಹಾಕ್ಕೊಂಬಿಟ್ಟು ಇವಾಗ ಈ ಥರ ದಾರಾನ ಎಳೆ ಹಾಕಿ ಎಳೆದ್ರೆ ಕಟ್ಟಾಗುತ್ತೆ ಫ್ರೆಂಡ್ಸ್. ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ನಾನು ಬೋಂಡ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ನಿಮ್ಗೆ ತೋರ್ಸೋಕ್ಕೆ ಅಂತ ಒಂದು ಈರುಳ್ಳಿ ಹಾಕಿದ್ದೀನಿ. ಒಂದು ನಾನು ಐದಾರು ಈರುಳ್ಳಿನ ಇದರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂದೇ ಅಲ್ಲ ಫ್ರೆಂಡ್ಸ್, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು ಈ ಥರವೆಲ್ಲ ಕಟ್ ಮಾಡ್ಕೊಬೋದು. ಯೂಸ್ಫುಲ್ ಅಂತ ನಾನೇನು ಹೇಳಲ್ಲ, ಬಟ್ ಇದ್ದರೆ ಅರ್ಜೆಂಟಾಗಿ ಕೆಲಸಕ್ಕೆ ಅದಕ್ಕೆ ಇದಕ್ಕೆ ಹೋಗಬೇಕು ಅಂದರೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಮನೇಲೇ ಇರೋರ್ಗಾದರೆ ಏನು ಅಷ್ಟೊಂದು ಯೂಸ್ ಇಲ್ಲ ಅನಿಸುತ್ತೆ, ಕಟ್ ಮಾಡ್ಕೊಂಬೋದು ಕೈಯಲ್ಲೇ ಅನಿಸ್ತೈತೆ. ಸಾರಿ, ಇದು ಎರಡೆರಡು ಸರಿ ಡೌನ್ಲೋಡ್ ಆಗಿಬಿಟ್ಟಿದೆ, ಏನೋ ಅಂದ್ಕೊಬೇಡಿ. ನೋಡ್ತಾ ಇರ್ಬೋದು, ಈ ಥರ ಹಾಕಿ ಟೈಟಾಗಿ ಎಳೆದ್ರೆ ಕೆಳಗಡೆ ಕಾಣಿಸುತ್ತೆ ಫ್ರೆಂಡ್ಸ್. ಯಾವ ಥರ ಕಟ್ಟಾಗತ್ತೆ ಅಂತ ಕೆಳಗಡೆ ಕೂಡ ಕಾಣಿಸ್ತೈತೆ. ನೋಡ್ತಾ ಇರ್ಬೋದು, ಈ ಥರ ಎಳಿಬೇಕು ನೋಡಿ, ಈ ಥರ ಕಟ್ಟಾಗುತ್ತೆ. ಓಕೆ, ಇನ್ನು ಬಟ್ಟೆ ವಾಶ್ ಮಾಡೋದಿತ್ತು, ಅದನ್ನು ಕೂಡ ತಗೊಂಡೋಗಿದ್ದೆ. ಟೆರೆಸ್ ಟೆರೆಸ್ ಮೇಲೆ ನಾನು ಒಗೆಯೋದು ಕಲ್ಲು ಹಾಕ್ಸಿದ್ದೀವಿ ಫ್ರೆಂಡ್ಸ್. ನಲ್ಲಿ ನೀರು ನೋಡಿ ಕಲ್ಲು ಕೂಡ ಕಾಣಿಸ್ತೈತಲ್ವ. ನಾನು ಫಸ್ಟು ಬಟ್ಟೆನೆಲ್ಲ ನೆನೆಸಿ ನೆನೆಸ್ತೀನಿ. ಬೇಷನಲ್ಲಿ ಒಂದು ಬಕೆಟಷ್ಟು ನೀರು ಇಟ್ಕೊಂಡು ಅದಕ್ಕೆ ಸೋಪ್ ಪುಡಿ ಹಾಕ್ಕೊತೀನಿ. ಇದು will soap powder ತೋರಿಸಿದ್ದೀನಿ ಅಂದ್ಕೊತೀನಿ. ನಾನು ಹ್ಯಾಂಡ್ ವಾಶೇ ಮಾಡೋದು, ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಏನೂ ಇಲ್ಲ, ಹ್ಯಾಂಡ್ ವಾಶೇ ಮಾಡ್ಕೊತೀನಿ, ನನಗೇನು ಕಷ್ಟ ಅನಿಸಲ್ಲ. ಆಮೇಲೆ ನಾನು ಕೈಯಲ್ಲಿ ತೊಳೆಯೋದೇ ಇಷ್ಟ ಫ್ರೆಂಡ್ಸ್, ವಾಷಿಂಗ್ ಮಿಷಿನಲ್ಲಿ ಹಾಕೋದೆಲ್ಲ ಇಷ್ಟ ಆಗಲ್ಲ. ಕೈಯಲ್ಲಿ ತುಂಬ ನೀಟಾಗಿ ತೊಳಿಬೋದು, ಅದಕ್ಕೋಸ್ಕರ ನಾನು ಹ್ಯಾಂಡ್ ವಾಶೇ ಮಾಡ್ತೀನಿ. ಇವಾಗ ಸೋಪ್ ಪುಡಿ ಹಾಕಿ ಅದು ಚೆನ್ನಾಗಿ ಕರಗೋ ಥರ ಚೆನ್ನಾಗಿ ಕಲಿಸ್ಕೊತೀನಿ. ಆಮೇಲೆ ಒಂದೊಂದೇ ಬಟ್ಟೆ ನೆನೆಸಿಕ್ತೀನಿ. ತುಂಬ ಏನಿಲ್ಲ ಫ್ರೆಂಡ್ಸ್, ನೆನ್ನೆ ತೊಳೆದಿದ್ದೆ, ಬಟ್ ಇವತ್ತು ನೆನ್ನೆ ಬೆಡ್ಶೀಟ್ಗಳೆಲ್ಲ ತೊಳೆದಿದ್ದೆ, ಇವತ್ತು ಸ್ವಲ್ಪ ಬಟ್ಟೆ ಇದ್ದಾವೆ, ಅದನ್ನು ಕೂಡ ವಾಶ್ ಮಾಡಿ ಹಾಕ್ಕೊತೀನಿ. ನಾನು ಯಾವಾಗ ಬಟ್ಟೆ ವಾಶ್ ಮಾಡಬೇಕು ಅಂದರೆ ಟೆರೆಸ್ ಮೇಲೇ ಬಂದ್ಬಿಡ್ತೀನಿ. ಕಲ್ಲಿರುತ್ತೆ, ತುಂಬ ಚೆನ್ನಾಗಿ ಹೋಗುತ್ತೆ ಕೊಳೆ ಎಲ್ಲನೂ, ನಲ್ಲಿ ನೀರು ಕೂಡ ಬರ್ತಾ ಇರ್ತೈತೆ ಎನಿ ಟೈಮು. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಬಟ್ಟೆನ ಕೂಡ ಆರಾಕಿದ್ದೀನಿ. ನೆನ್ನೆ ಒಗ್ದಿದ್ದು ಬೆಡ್ಶೀಟ್ ಕೂಡ ಇತ್ತು, ಅದನ್ನು ಕೂಡ ತೊಗೊಂಡೋಗ್ಬೇಕು. ಮತ್ತು ಮೋಡ ಕೂಡ ಮುಚ್ಕೊಳ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಬೆಡ್ಶೀಟನ್ನು ತೊಗೊಂಡೋಗ್ತೀನಿ. ಮತ್ತು ಹೂವು ಎಲ್ಲ ಐತೆ, ಇನ್ನು ಯಾರು ಟೆರೆಸ್ ಗಾರ್ಡನ್ ಮೇಲೆ ಬರೋ ಟೆರೆಸ್ಗೆ ಬರೋರು ಅಂದ್ಬಿಟ್ಟು ನಾನು ಹೂವನ್ನೆಲ್ಲ ಒಂದೇ ಸರಿ ಕಿತ್ಕೊಂಡು ಹೋಗ್ಬಿಡೋಣ. ಆಲ್ರೆಡಿ ಮೂರುವರೆ ನಾಲ್ಕು ಗಂಟೆ ಆಗ್ತಾ ಬಂದಿತ್ತು, ಅದಕ್ಕೋಸ್ಕರ ಎಲ್ಲ ಕಿತ್ಕೊಂಡು ಹೋಗ್ಬಿಡೋಣ. ಕನಕಾಂಬ್ರ ಸ್ವಲ್ಪ, ಮತ್ತು ಇದು ಗೆನ್ನೇರೆ ಹೂವು ಅಂತೀವಿ, ಇದೂ ಇತ್ತು.
ಮತ್ತು ಡೇರಾ, ರೋಸಸ್ಸು ಇದೆಲ್ಲ ಸ್ವಲ್ಪ ಇತ್ತು. ಇದನ್ನೆಲ್ಲ ಕಿತ್ಕೊಂಡು ಹೋಗೋಣ ಅಂದ್ಕೊಂಡೆ. ಮೋಡ ಮುಚ್ಕೊಂಡಿತ್ತು ಅನ್ಕೊ ಅಂದ್ಕೊಂಡು ಅಷ್ಟರಲ್ಲಿ ಇನ್ನೂ ಬಿಸಿಲು ಬಂದ್ಬಿಡ್ತು ಫ್ರೆಂಡ್ಸ್. ತುಂಬ ಬಿಸಿಲು, ಅದಕ್ಕೋಸ್ಕರ ನಿಮಗೆ ನಾನು ಹೂವು ಬಿಡಿಸೋದೆಲ್ಲ ಏನು ವೀಡಿಯೋ ತೆಗ್ದಿಲ್ಲ. ಇವಾಗ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡೆ. ಇವಾಗ ಹೂವನ್ನೆಲ್ಲ ಕಟ್ಟಿಕ್ಬಿಡೋಣ, ನಾಳೆ ಶುಕ್ರವಾರ ಎಲ್ಲ ಪೂಜೆಗೆ ಬೇಕಾಗುತ್ತೆ ಅಂದ್ಬಿಟ್ಟು ಇವಾಗ ಹೂವು ಎಲ್ಲ ಕಟ್ತಾಯಿದ್ದೀನಿ. ಏನೇನು ಹೂವು ಬಂದಿದೆ ಅಂತ ತೋರಿಸ್ತಾಯಿದ್ದೀನಿ ನೋಡಿ. ಇದು ಸೂಜಿ ಮಲ್ಲಿಗೆ, ಇದು ದುರ್ ರುದ್ರಾಕ್ಷಿ ಹೂವು ಅಂತೀವಿ ನಾವು ಅದು. ಇದು ಗೆನ್ನೆರೆ, ಇದು ಕನಕಾಂಬ್ರ, ಇದು roses, orange colour rose friends, orange pink mix. ಇದು ನಾವು ಡೇರಾ ಹೂವು ಅಂತೀವಿ, ನೀವೇನಂತೀರೋ ಗೊತ್ತಿದ್ದರೆ ಹೇಳಿ. ಮತ್ತು ರೋಸಸ್ಸು, ಇದು ಬ ಇದು ನಾಟಿ ಹೂವು ಫ್ರೆಂಡ್ಸ್, ಆರೆಂಜ್ ಕಲರು ಚೆನ್ನಾಗಿರುತ್ತೆ. ಮತ್ತು ಇದು ಯೆಲ್ಲೋ ಕಲರ್ ಹೂವು, ಇದು ರೆಡ್ ಕಲರ್ ಹೂವು ರೋಸು. ಇದು ಕೂಡ ಇನ್ನೊಂದು ಆ ಕಡೆ ಕಾಣಿಸ್ತಾ ಐತೆ ಏನೋ, ಅದು ರೆಡ್ಡೆ. ಆಮೇಲೆ ಎಲೆ ಫ್ರೆಂಡ್ಸ್, ಅದು ಪನ್ನೀರ್ ಎಲೆ. ಇಷ್ಟೂ ಬಿಡಿಸ್ಕೊಂಡು ಬಂದೆ ನಾನು ಹೂವು ಎಲ್ಲನೂ. ಮತ್ತು ಈ ಹೂವು ಎಲ್ಲ ಕಟ್ತೀನಿ ನೋಡಿ, ಕಟ್ಟಿದ್ದಾಗಿದೆ ಎಲ್ಲನೂ ಒಂದು ಅರ್ಧ ಅರ್ಧ ಮೊಳ ಅಷ್ಟೇ ಬಂತು. ರುದ್ರಾಕ್ಷಿನೂ ಸೂಜಿ ಮಲ್ಲಿಗೆ ಹಾಕಿ ಕಟ್ಟಿದ್ದೀನಿ. ಮತ್ತು ಪನ್ನೀರ್ ಎಲೆ ಇತ್ತಲ್ವ, ಅದೂ ಗೆನ್ನೇರು ಹೂವು ಇವೆರಡು ಮಿಕ್ಸ್ ಮಾಡಿ ಕಟ್ಟಿದ್ದೀನಿ. ಮತ್ತು ಕನಕಾಂಬ್ರ, ಇದು ಒಂದು ಅರ್ಧ ಮೊಳ ಆಗಿತ್ತು ಫ್ರೆಂಡ್ಸ್. ಇದೆಲ್ಲ ನಾಳೆ ಶುಕ್ರವಾರ ಪೂಜೆಗೆ ಯೂಸ್ ಮಾಡ್ತೀನಿ. ಯಾವ ಥರ ಪೂಜೆ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಮ್ಮ ಗಿಡದಲ್ಲಿ ಕಿತ್ತಿ ಮುಡ್ಸೋದ್ರಲ್ಲಿರೋ ನೆಮ್ಮದಿ ತೊಗೊಂಬಂದು ಮಾಡೋದ್ರಲ್ಲಿರಲ್ಲ ಫ್ರೆಂಡ್ಸ್. ನಮ್ಮ ಕೈಯಾರ ಕಿತ್ಕೊಂಬಂದು ಅದಕ್ಕೆ ಕಟ್ಟಿ ಹಾಕೋದು, ದೇವ್ರಿಗೆ ಹಾಕಿದ್ರೆ ಏನೋ ಮನಸ್ಸಿಗೆ ಒಂಥರ ತೃಪ್ತಿ ಇರುತ್ತೆ. ಇವಾಗ ನಾನು ಆ ಹೂವೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಒಂದು ಕವರ್ ತಗೊಂಡು ಆ ಕವರ್ಗೆ ಹೂವು ಎಲ್ಲ ಹಾಕ್ಕೊತೀನಿ. ಹಿಂದ್ಗಡೆ ಮಕ್ಕಳು ಆಡ್ತವೆ ಫ್ರೆಂಡ್ಸ್, ಡಿಸ್ಟರ್ಬೆನ್ಸ್ ಆಗ್ಬೋದು ಏನೋ ಅಂದ್ಕೊಂಬೇಡಿ. ನೋಡಿ, ಈ ಥರ ಕವರಲ್ಲಿ ಹಾಕ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಇಕ್ತೀನಿ ಫ್ರೆಂಡ್ಸ್. Okay, bye friends.